ನಿರಾಶ್ರಿತರ ಆರೈಕೆಯ ಮಾತು ಹೇಳುವಷ್ಟು, ವಿಡಿಯೋ ನೋಡಿದಷ್ಟು ಸುಲಭವಲ್ಲ. ಆಶ್ರಮದಲ್ಲಿ ಆಶ್ರಯ ಪಡೆಯುತ್ತಿರುವ ಇಲ್ಲಿನ ಹಲವಾರು ನಿರಾಶ್ರಿತರಿಗೆ ತನ್ನದೇ ಆದ ವೈದ್ಯಕೀಯ ಚಿಕಿತ್ಸೆ ಬೇಕಿದೆ. ಪ್ರತಿದಿನ ಡ್ರೆಸ್ಸಿಂಗ್ ಅವಶ್ಯಕತೆ ಇದೆ. ಅವರ ತಡೆಯಲಾಗದ ನೋವಿಗೆ, ಕಣ್ಣೀರಿಗೆ ಸ್ಪಂದಿಸೋ janasnehi yogesh ಹಾಗೂ ತಂಡ ದಿನನಿತ್ಯ ಇಂತಹ ಹತ್ತು ಹಲವು ಸವಾಲುಗಳನ್ನು ಎದುರಿಸಬೇಕಿದೆ. ರಸ್ತೆಯಲ್ಲಿ ಇಂಥವರನ್ನ ಕಂಡಾಗ ಕಣ್ಣಿದ್ದೂ ಕುರುಡರಾಗೋ ಜನ ಸ್ಪಂದಿಸೋದಿರಲಿ, ಹತ್ತಿರವೂ ಸುಳಿಯದೆ ಬಹುದೂರ ಓಡಿಬಿಡ್ತಾರೆ. ಆಸ್ಪತ್ರೆಗೆ ತೆರಳಲು ಸಾಧ್ಯವಾಗದೆ ಜನರು ಸ್ಪಂದಿಸದೇ ಇದ್ದವರನ್ನು ಕರೆತಂದು ಜನಸ್ನೇಹಿ ಆರೈಕೆ ಮಾಡುತ್ತಿದೆ. ದಾನಿಗಳು ನೀಡುತ್ತಿರುವ ಒಂದೊಂದು ರೂಪಾಯಿ ಕೂಡ ಇಂತಹ ನಿರಾಶ್ರಿತರ ಸಲಹಲು ನೆರವಾಗುತ್ತಿದೆ. ಅವರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ನಿಮ್ಮಿಂದ ಸಾಧ್ಯವಾಗುವ, ನೀವು ನೀಡುವ ಒಂದೊಂದು ರೂಪಾಯಿ ಕೂಡ ಇಂತಹ ಅನೇಕರ ಪ್ರಾಣ ಉಳಿಸುತ್ತಿದೆ. ಜನಸ್ನೇಹಿ ನಿಮ್ಮಿಂದ ನೆರವಿನ ಹಸ್ತ ಚಾಚಿದ್ದು ಒಂದು ರೂಪಾಯಿ ನಿರಾಶ್ರಿತರಿಗಾಗಿ ನೀಡಿ ಸಮಾಜ ಸೇವೆಗೆ ಜೊತೆಯಾಗಿ. ನಿಮ್ಮ janasnehi yogesh.